ವಾಯುಮುದ್ರೆ. ತೋರು ಬೆರಳನ್ನು ಸಂಪೂರ್ಣವಾಗಿ ಮಡಚಿ ಹೆಬ್ಬೆರಳಿನ ಉಗಮ ಸ್ಥಾನಕ್ಕೆ ತಂದು ನಿಲ್ಲಿಸಬೇಕು. ಆಗ ಹೆಬ್ಬೆರಳಿನ ಅಗ್ರಭಾಗದಿಂದ ತೋರು ಬೆರಳಿನ ತುದಿ ಭಾಗವನ್ನು ಸ್ವಲ್ಪ ಒತ್ತಬೇಕು. ಉಳಿದ ಮೂರು ಬೆರಳುಗಳನ್ನು ಸಹಜವಾಗಿ ನಿಂತುಕೊಂಡಿರುವಂತೆ ಇರಿಸಿಕೊಂಡಿರಬೇಕು. ಈ ಸ್ಥಿತಿಯೇ ವಾಯುಮುದ್ರೆ ಎನಿಸಿಕೊಳ್ಳುತ್ತದೆ. ವಾಯುಮುದ್ರೆ ಮಾಡುವುದರಿಂದ ನಮಗೆ ಆಗುವಂತಹ ಪ್ರಯೋಜನಗಳ ಕುರಿತಾಗಿ ಇಲ್ಲಿ ತಿಳಿದುಕೊಳ್ಳೋಣ. ವಾತ ಎಂದರೆ ವಾಯು ಎಂಬ ಅರ್ಥ ಬರುವುದು. ಶರೀರದಲ್ಲಿ ವಾಯುವು ಸಮತೋಲನದಲ್ಲಿ ಇಲ್ಲದೇ ಇದ್ದರೆ ಹಲವಾರು ರೋಗಗಳು ನಮ್ಮನ್ನು ಸುತ್ತುವರಿಯುತ್ತವೆ. ಪ್ರತಿದಿನ ನಲವತ್ತೈದು ನಿಮಿಷಗಳ ಕಾಲ ಕ್ರಮಬದ್ಧವಾಗಿ ಈ ವಾಯುಮುದ್ರೆಯನ್ನು ಅಭ್ಯಾಸ ಮಾಡುವುದರಿಂದ ವಾಯುಜನ್ಯ ರೋಗಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಹಸ್ತರೇಖಾ ಶಾಸ್ತ್ರವನ್ನು ಅನುಸರಿಸಿ ಈ ಮುದ್ರೆಯನ್ನು ಅಭ್ಯಾಸ ಮಾಡಿದರೆ ಶನಿ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು ಎಂದು ಬಲ್ಲವರು ಹೇಳುತ್ತಾರೆ. ಸಂಧಿವಾತ, ಪಾರ್ಶ್ವವಾಯು ರೋಗಗಳಿಂದ ಬಳಲುತ್ತಿರುವವರು ಈ ಮುದ್ರೆಯನ್ನು ವಿಶೇಷವಾಗಿ ಅಭ್ಯಾಸ ಮಾಡುವುದರಿಂದ ಹಲವಾರು ಪ್ರಯೋಜನಗಳನ್ನು ಪಡೆಯಬಹುದು. ಅಂದರೆ ಇಂತಹ ಸಮಸ್ಯೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳು ಈ ಮುದ್ರೆಯನ್ನು ಹೆಚ್ಚು ಸಮಯ ಅಭ್ಯಾಸ ಮಾಡುವಂತೆ ನೋಡಿಕೊಳ್ಳುವುದು ಒಳಿತು ಎನ್ನಬಹುದು. ವಾತದೋಷದಿಂದ ಉಂಟಾಗುವ ಹೊಟ್ಟೆ ನೋವು, ನಾಭಿ ನೋವು, ಕುತ್ತಿಗೆ ನೋವು ಮೊದಲಾದವುಗಳು ಈ ಮುದ್ರೆಯನ್ನು ಅನುಸರಿಸುವುದರಿಂದ ದೂರವಾಗುವುವು. ಆದ್ದರಿಂದ ಪ್ರತಿದಿನವೂ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಈ ಮುದ್ರೆಯನ್ನು ಅಭ್ಯಾಸ ಮಾಡುವುದರಿಂದ ದೊರೆಯುವ ಒಳ್ಳೆಯ ಪರಿಣಾಮಗಳನ್ನು ಸ್ವತಃ ನೀವೇ ಅನುಭವಿಸಿ ನೋಡಬಹುದು. ಸಂಪೂರ್ಣವಾಗಿ ಪ್ರಯೋಜನವನ್ನು ಪಡೆದುಕೊಂಡ ನಂತರ ಈ ಮುದ್ರೆಯ ಅಭ್ಯಾಸವನ್ನು ನಿಲ್ಲಿಸಬೇಕು ಎಂಬ ಅಂಶವನ್ನು ಗಮನದಲ್ಲಿಟ್ಟುಕೊಳ್ಳಿ.